ಹಾಂ ಅಣ್ಣ.
ಬರಬೇಡ.
ಎಲ್ಲಿಗಣ್ಣ?
ನಾನು ಹೇಳ್ತಾ ಇದ್ದೀನಿ, ಆಫೀಸರ್ ಬರಬೇಡ ನೀನು.
ಹ್ಞೂ, ಹೌದಾ?
ಹ್ಞೂ, ಹೇಳ, ನಿನ್ನಂತ ST Morcha ಅಧ್ಯಕ್ಷರು ಸುಮಾರು ಜನ ಇದ್ದಾರೆ, ನಾವು ಮಾಡ್ತೀವಿ.
ಹ್ಞೂ, ಆಯ್ತು ಮಾಡ್ಕೋಣ, ಇರಲಿ ನೀನು.
ನೀನು ಬರೋಕೆ ಹೋಗ್ಬೇಡ ಇನ್ನು, ನಾನು ಹೇಳ್ತೀನಿ.
ಆಯ್ತಣ್ಣ.
ಯಾರು ನಿನಗೇನಕ್ಕೆ ಮಾಡ್ತಾರೆ ಅವ್ರು? ಲೇ, ನಿನಗೆ ಮಾಡೋದೇ ಇಲ್ಲ ಇನ್ನು ಅವರು.
ಮಾಡೋದು ಬೇಡ ಬಿಡು, ಆಯಿತು, ಮರತ್ತ ಮಾತಾಡೋಣ. ಆಯಿತು, ಮರತ್ಗೆ ಮಾತಾಡು.
ನಾನು ಮಾಡ್ಸೋದಿಲ್ಲ ನಿನಗೆ ನಾನು ಹೇಳ್ತೀನಿ. ನನಗೆ ನಾವು ಅವ್ನು ಏನಾರು ಮಾಡಿದ್ರೆ ನಾನು.
ಹಾಂ, ಆಯಿತು. ಹಾಂ.
ಹಾಂ ಹೇಳಿ
ಏ ಮನೀಶ್,
ಅಣ್ಣ.
ಏಕೆ?
ಏನಿಲ್ಲ, ಇವನು ರಾಜಣ್ಣನ ಫೋಟೋ ಎಲ್ಲ ಹಾಕ್ಬಿಟ್ಟ,
ಹ್ಞೂ,
ಬೇಜಾರಾಯ್ತಣ್ಣ ಜಾಸ್ತಿ. ಹಾಂ,
ಅವ್ರ ಇಷ್ಟ ಬಿಡು ಕಣ, ಒಳ್ಳೆ ಕತೆ.
ಅವ್ರ ಇಷ್ಟ ಅಂದರೆ ಎಷ್ಟಣ್ಣ ಈ ಇಷ್ಟದವ್ರು ನೀವು ಕೊಟ್ಟಿರೋದು ಒಂದು ಪೋಸ್ಟು, ಅವ್ರು ಕೊಟ್ರು ಏನಾದರು?
ಆಯ್ತು ಬಿಡು, ಅದು ಪಕ್ಷದಲ್ಲಿ ಅವ್ರವ್ರ ಇಷ್ಟ ಕಣ, ಅವೆಲ್ಲ ಮಾತಾಡಂಗಿಲ್ಲ.
ಹಾಂ, ಪಕ್ಷದಲ್ಲಿ ಇಲ್ವಲ್ಲ ಅವರು, ಅವ್ರ ಪಕ್ಷದಲ್ಲೇ ಇಲ್ಲ. ಅವ್ರ ಫೋಟೋ ಎಲ್ಲ ಹಾಕ್ಕೊಂಡು ಏನೇನೋ ಮಾತಾಡ್ಕೊಂಡು ಇವನು ನಮಗೆ ಬೇಜಾರಾಗುತ್ತೆ.
ಬೆಳಗ್ಗೆ ಮಾತಾಡೋಣ ಬಿಡು, ಅವೆಲ್ಲ.